ಈ ದೇಶದೊಳಗಡೆ ಸನಾತನ ಧರ್ಮದೊಳಗಡೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯತೆ ಹಕ್ಕಿರಲಿಲ್ಲ ಅವರಿಗೆ ಹೊರಗಡೆ ಬರಲಿಕ್ಕೆ ಅವಕಾಶ ಇರಲಿಲ್ಲ ಅವರಿಗೆ ಯಾವುದೇ ರೀತಿಯಾದಂತಹ ಪರಂಪರೆ ಒಳಗಡೆ ಹೊರಗಡೆ ಬರಲಿಕ್ಕೆ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ ಓದಲಿಕ್ಕೆ ಅವಕಾಶ ಇರಲಿಲ್ಲ ಹನ್ನೆರಡನೆಯ ಶತಮಾನದಲ್ಲಿ ಕರ್ನಾಟಕದ ಮೊಟ್ಟಮೊದಲನೆಯ ಕವಿತೆಯಾಗಿರ್ತಕ್ಕಂಥ ಅಕ್ಕ ಕೊಡೋದರೊಂದಿಗೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯತೆ ಕೊಟ್ಟಿದ್ದಕ್ಕಾಗಿ ಆ ಬಸವಣ್ಣನವರ ಕಲ್ಪನೆಯನ್ನು ಇಟ್ಟುಕೊಂಡು ಹೋರಾಟ ಮಾಡಿರ್ತಕ್ಕಂಥ ರಾಣಿ ಚೆನ್ನಮ್ಮ ಆ ಪರಂಪರೆಯವರಾಗಿರುವುದರಿಂದ ಈ ಸ್ವತಂತ್ರತೆಯ ಕಹಳೆಯನ್ನು ಓದಲಿಕ್ಕೆ ಸಾಧ್ಯ ಆಯಿತು ಅನ್ನತಕ್ಕಂಥದನ್ನ ಇತಿಹಾಸದಲ್ಲಿ ಗಮನಿಸಿಕೊಳ್ಳಬೇಕಾಗಿತ್ತು ಅಷ್ಟು ಬೇಗ ಹೆಣ್ಣು ಮಕ್ಕಳು ಹೊರಗಡೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ ಅದು ಏಟೀನ್ ಟ್ವೆಂಟಿ ಫೋರ್ ಅಲ್ಲಿ ಮಹಿಳೆ ಹೊರಗಡೆ ಬರಬೇಕಾದ್ರೆ ಅದಕ್ಕೆ ಧೈರ್ಯ ಯಾರು ಆ ಧೈರ್ಯವನ್ನು ತುಂಬಿದವರು ಯಾರು ಒಂದು ಸಾವಿರ ವರ್ಷದ ಹಿಂದೆ ಇತಿಹಾಸವನ್ನ ಕೊಟ್ಟಿರ್ತಕ್ಕಂತಹ ಬಸವ ತತ್ವದ ಆ ಕ್ರಾಂತಿಯ ಚಳುವಳಿ ಇದೆಯಲ್ಲ ಆ ಚಳುವಳಿಯನ್ನು ಒಳಗೊಂಡಿರ್ತಕ್ಕಂತಹ ಬಳವಳಿಯನ್ನು ಪಡೆದುಕೊಂಡಿರ್ತಕ್ಕಂತಹ ಬಳ್ಳಿಯಲ್ಲಿ ಹಿಡಿದುಕೊಂಡಿರ್ತಕ್ಕಂತಹ ಇಲ್ಲಿಯ ಕಲ್ಮಠದ ಗುರುಸಿತ್ತ ಮಹಾಸ್ವಾಮೀಜಿಯವರು ಪರಮ ಉಜ್ಜರಾಗಿರ್ತಕ್ಕಂಥವ್ರು ಚೆನ್ನಮ್ಮನ ಹೃದಯದಲ್ಲಿ ಬಿತ್ತಿರುವುದರಿಂದ ಚೆನ್ನಮ್ಮ ಹಿಡಿದಿರ್ತಕ್ಕಂಥ ಲಿಂಗ ಇದೆಯಲ್ಲ ಆ ಲಿಂಗದ ಅನುಭವದ ವ್ಯವಸ್ಥೆ ಒಳಗಡೆ ಕ್ರಾಂತಿ ಆಯಿತು ಅನ್ನೋದನ್ನು ಇತಿಹಾಸದಲ್ಲಿ ಕಂಡುಕೊಳ್ಳಬೇಕಾಯ ಒಂದು ಕ್ರಾಂತಿಗೆ ಹಿನ್ನೆಲೆ ಇರ್ತದೆ ಸುಮ್ಮನೆ ಕ್ರಾಂತಿ ಆಗೋದಿಲ್ಲ ಬೆಳವಡಿ ಮಲ್ಲಮ್ಮ ಹೆಣ್ಣು ಮಕ್ಕಳ ಸೈನ್ಯವನ್ನ ಕಟ್ಟಿದ್ಳು ಒಂದು ಕಡೆ ರಾಣಿ ಅಬ್ಬಕ್ಕವನ್ನ ನೋಡ್ತೇವೆ ನಾವು ಇನ್ನೊಂದು ಕಡೆ ಕೆಳದಿಯ ಚೆನ್ನಮ್ಮನನ್ನ ನೋಡ್ತೇವೆ ನಾವು ಇತಿಹಾಸದೊಳಗಡೆ ಒಂದು ಕಡೆ ಕೆಳದಿಯ ಚೆನ್ನಮ್ಮನ ನೋಡ್ತೇವೆ ಇನ್ನೊಂದು ಕಡೆ ಕಿತ್ತೂರು ಚೆನ್ನಮ್ಮನ ನೋಡ್ತೇವೆ ಇನ್ನೊಂದು ಕಡೆ ಬೆಳವಣಿ ಚೆನ್ನಮ್ಮನ ನೋಡ್ತೇವೆ ಎಂಥದ್ರಿ ಇತಿಹಾಸವನ್ನು ಓದ್ತಾ ಹೋದ್ರೆ ಬಹಳ ಇದೆ ಹೇಳುವ ಸಮಯ ಅಲ್ಲ ಇಡೀ ಹಿಂದೂ ರಾಷ್ಟ್ರವನ್ನ ಕಟ್ಟಬೇಕು ಅನ್ನತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಶಿವಾಜಿಗೆ ಆಶ್ರಯವನ್ನು ಕೊಟ್ಟು ಅವರ ಮಕ್ಕಳಿಗೆ ಜೀವನವನ್ನ ಕೊಟ್ಟಂತ ಸ್ಥಾನ ಸಾಲ ಯಾವುದಾದ ಇದ್ರೆ ಅದು ಕಿತ್ತೂರಿನ ಬೆಳವಡಿ ಮತ್ತು ಚೆನ್ನಮ್ಮನ ಕ್ಷೇತ್ರ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಬೇಕು ಯಾವತ್ತು ಮನುಷ್ಯನಿಗೆ ಇತಿಹಾಸದ ಪ್ರಜ್ಞೆ ಇರಬೇಕು ಬಹಳ ಜನ ಅಭಿಮಾನದಿಂದ ಮಾತನಾಡ್ತಾರೆ ಅಭಿಮಾನದಿಂದ ಮಾತನಾಡಬಾರದು ಅನುಭವದಿಂದ ಮಾತನಾಡ ಅಭಿಮಾನದಿಂದ ಮಾತನಾಡೋದಿಲ್ಲ ಅನುಭಾವದಿಂದ ಮಾತನಾಡಬೇಕಾಗ್ತದೆ ಹಾಗಾಗಿ ಈ ಇತಿಹಾಸದ ಪ್ರಜ್ಞೆಯನ್ನು ಹುಡುಕಿಕೊಂಡು ಹೋದರೆ ಬಹಳ ದೊಡ್ಡ ಇತಿಹಾಸ ಇದಕ್ಕೆ ಆ ಹೆಣ್ಣು ಮಕ್ಕಳು ಹೊರಗಡೆ ಬಂದು ಯುದ್ಧವನ್ನ ಮಾಡಬೇಕಾದ್ರೆ ಧೈರ್ಯ ಯಾವುದು ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಕ್ಕಸಿಯಲ್ಲ ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿ ಈ ಶಬ್ದ ಇದೆಯಲ್ಲ ಇದನ್ನು ಕೊಟ್ಟವರು ಬಸವಣ್ಣ ಆ ಹೆಣ್ಣು ಮಕ್ಕಳನ್ನ ಹೊರಗಡೆ ತಂದವರು ಬಸವಣ್ಣ ಅದಕ್ಕಾಗಿ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಲ್ಲ ಅದು ನಿಜವಾದಂತ ಧನ್ಯತೆಯ ಕೆಲಸ ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರೊಂದಿಗೆ ಆ ಸಾಂಸ್ಕೃತಿಕ ನಾಯಕದ ಕೊಡುಗೆಯನ್ನು ನಾವು ಸ್ಮರಿಸ್ಬೇಕನ್ನತಕ್ಕಂಥ ಮಾತಿನೊಂದಿಗೆ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತದೆ ನಾನು ಬಾಬಾ ಸಾಹೇಬ್ ನಮ್ಮ ಎಮ್ ಎಲ್ ಎ ಅವರಲ್ಲಿ ನಮ್ಮ ಸತೀಶಣ್ಣ ಅವರಲ್ಲಿ ವಿನಿಸ್ಕೊಳ್ತೇನೆ ಗ್ರಾಮೀಣ ಹೆಣ್ಣು ಮಕ್ಕಳ ಇಂಜಿನಿಯರಿಂಗ್ ಕಾಲೇಜ್ ತರಬೇಕು ಈ ಭಾಗಕ್ಕೆ ಅನ್ನೋತಕ್ಕಂಥದ್ದು ನಾನು ಬಹಳ ದಿನದ ಬಯಕೆ ಇದೆ ಗ್ರಾಮೀಣ ಹೆಣ್ಣು ಮಕ್ಕಳಿಗಾಗಿ ಒಂದು ಇಂಜಿನಿಯರಿಂಗ್ ಕಾಲೇಜು ತರಬೇಕು ಗ್ರಾಮೀಣ ಮಕ್ಕಳ ಹೆಣ್ಣು ಮಕ್ಕಳಿಗಾಗಿ ಚೆನ್ನಮ್ಮನ ಹೆಸರಿನಲ್ಲಿ ಈ ಭಾಗದಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜ್ ತರಬೇಕು ಮೆಡಿಕಲ್ ಕಾಲೇಜುಗಳನ್ನು ತರಬೇಕು ಸರ್ಕಾರದ ವತಿಯಿಂದ ಆ ಚೆನ್ನಮ್ಮನ ಹೆಸರಿನೊಳಗಡೆ ಅಂತ ಕೆಲಸ ಕಾರ್ಯಗಳಾದಾಗ ಶಿಕ್ಷಣ ಬಂದಾಗ ಮನುಷ್ಯನ ಬದುಕು ಬದಲಾವಣೆ ಆಗ್ತದೆ ಶಿಕ್ಷಣದಿಂದಲೇ ಮನುಷ್ಯ ಉತ್ಪತ್ತಿಯನ್ನು ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದನ್ನ ಕಾಣಬೇಕು ಆ ದೃಷ್ಟಿಕೋನದಲ್ಲಿ ಈ ಕೆಲಸ ಕಾರ್ಯಗಳಾಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನಾನು ಕರ್ನಾಟಕ ಸರ್ಕಾರದಲ್ಲಿ ಮತ್ತೊಂದೊಮ್ಮೆ ವಿನಂತಿಸ್ಕೊಳ್ತೇನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಲ್ಲಿ ವಿನಂತಿಸ್ಕೊಳ್ತೇನೆ ಬಸವಣ್ಣನವರನ್ನ ನೀವು ಕರ್ನಾ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದ ಮೇಲೆ ಕರ್ನಾಟಕದಲ್ಲಿ ನಡೆಯುವಂಥ ಎಲ್ಲ ಸಾಂಸ್ಕೃತಿಕ ಉತ್ಸವದಲ್ಲಿ ಬಸವಣ್ಣನವರ ಭಾವಚಿತ್ರ ಇರಬೇಕು ಅನ್ನೋತಕ್ಕಂಥದ್ದನ್ನ ಪ್ರತಿ ರೂಪದಲ್ಲಿ ತರಲಿಕ್ಕೆ ಕೆಲಸ ಆಗಬೇಕು ಅನ್ನೋತಕ್ಕಂಥದ್ದು ನಾನು ವಿನಂತಿಸ್ಕೊಳ್ತೇನೆ ಸಾಂಸ್ಕೃತಿಕ ನಾಯಕ ಅಂದ ಮೇಲೆ ಬಸವಣ್ಣನವರ ಭಾವಚಿತ್ರವನ್ನು ಇರಲೇಬೇಕು ಅನ್ನತಕ್ಕಂಥದನ್ನು ಸರ್ಕಾರ ತಕ್ಷಣ ಅದನ್ನು ಜಾರಿಗೆ ತರುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನತಕ್ಕಂಥದನ್ನು ಈ ಸಂದರ್ಭದಲ್ಲಿ ನಾನು ಅವರ ಗಮನಕ್ಕೆ ತರ್ತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಹೊಂದಿಸಿ ನಮ್ಮ ಜಿಲ್ಲೆಯ ಒಳಗಡೆ ಇಬ್ಬರು ಬಹಳ ಅದ್ಭುತವಾದ ವ್ಯಕ್ತಿಗಳು ಒಬ್ಬರು ಡಿ ಸಿ ಅನ್ನೊಬ್ರು ಎಸ್ ಪಿ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಹೋದ ವರ್ಷದಿಂದ ನೋಡ್ತಾ ಇದ್ದಾನೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತಹ ಅಧಿಕಾರಿ ವರ್ಗದವರಿಗೂ ರಾಜಕೀಯ ನೇತಾರರಿಗೂ ಪರಮ ಪೂಜ್ಯರಿಗೂ ಮಾಧ್ಯಮದವರಿಗೂ ಮತ್ತು ಎಲ್ಲ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ನಮ್ಮ ಭಾಗದ ಶಾಸಕರಿಗೂ ಹಾಗೂ ನನ್ನಲ್ಲಿ ಒಂದು ವಿನಂತಿ ಏನು ಅಂತಂದರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮ್ಮ ಜನರಿಗೆ ಈ ದೇ ಈ ನಾಡಿನಲ್ಲಿ ಇರ್ತಕ್ಕಂಥವ್ರಿಗೂ ಅವಕಾಶವನ್ನು ಕೊಡಬೇಕು ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ ಸಾಂಸ್ಕೃತಿಕ ಪರಂಪರೆಯನ್ನು ನಮ್ಮ ಜನರಿಗೆ ಪರಿಚಯಿಸುವ ಕೆಲಸ ಕಾರ್ಯಗಳ ಸಾಂಸ್ಕೃತಿಕ ಅಂದ್ರೆ ಏನು ಅನ್ನೋದು ಗೊತ್ತಾಗಬೇಕಾಗ್ತದೆ ನಮಗೆ ಆ ವ್ಯವಸ್ಥೆಯನ್ನು ನಾವು ಒಳಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಸಂಸ್ಕೃತಿ ಕೇವಲ ಒಂದು ಸೀಮಿತವಾದಂತ ಮನೋಭಾವನೆಗೆ ನಿಂತುಕೊಳ್ಳುತ್ತದೆ ಅದನ್ನು ಮೀರಿರ್ತಕ್ಕಂಥದ್ದು ಬಸವಣ್ಣನವರ ಸಂಸ್ಕೃತಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರಿಗೆ ಹೋಗಿ ಆಫ್ಘಾನಿಸ್ತಾನದವರೆಗೆ ಹೋಗಿ ಒಡಿಸಾದವರೆಗೆ ಹೋಗಿ ಅದಕ್ಕಾಗಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಫ್ಘಾನಿಸ್ತಾನದಿಂದ ಮರಳು ಶಂಕರದೇವ ಬರುವುದರ ಜೊತೆಗೆ ಆ ಸಾಂಸ್ಕೃತಿಕ ಪರಂಪರೆ ಎತ್ತಿ ಆ ಎತ್ತಿ ಪರಂಪರೆ ಉಳಿಬೇಕಾಗಿರ್ತಕ್ಕಂಥದ್ದು ನಾವು ಕಾಣಬೇಕಾಗಿದೆ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರ್ತಾ ತಾವೆಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಚಂದ್ರಾಜ್ ಹಟ್ಟಿಹೊಳಿ ಅವರು ಮಲಪ್ರಭಾ ಸರ್ಕಾರಿ ಕಾರ್ಖಾನೆಯ ಅಧ್ಯಕ್ಷರಾಗಿದ್ದಾರೆ ಈ ಭಾಗದ ರೈತರಿಗೆ ಒಂದು ಜೀವನಾಡಿಯಾಗಿ ಕೆಲಸಗಳನ್ನು ಮಾಡಬೇಕು ಆ ಫ್ಯಾಕ್ಟ್ರಿಯನ್ನು ಉಳಿಸಬೇಕು ನಮ್ಮ ರೈತರು ಬದುಕಬೇಕು ಅನ್ನತಕ್ಕಂಥದನ್ನ ನಾವು ಈ ವೇದಿಕೆಯಲ್ಲಿ ಹೇಳೋದರ ಮುಖಾಂತರ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ ನಾನು ತಿಳಿದುಕೊಂಡಿದ್ದೇನೆ ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಕು ರೈತರಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ರೈತರು ಬೆಳೆದ್ರನೆ ರೈತರು ಉಳಿದ್ರನೆ ನಮ್ಮ ರಾಜ್ಯ ಉಳಿತದೆ ನಾವು ಉಳಿತೇವೆ ರೈತರಿಗೆ ಒಳ್ಳೆ ರೀತಿಯ ಒಂದು ರೀತಿಯ ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ ಯಾಕಂದ್ರೆ ಕೊನೆಯ ವಚನ ಹೇಳಿ ಮುಗಿಸ್ತೇನೆ ಯಾಕೆಂದ್ರೆ ರೈತರು ದೊಡ್ಡವರು ಸ್ವಾಮಿಗಳಿಗಿಂತ ರೈತರು ದೊಡ್ಡವರು ರಾಜಕಾರಣಿಗಳಿಗಿಂತ ರೈತರು ದೊಡ್ಡವರು ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿ ಸಯ್ಯ ಆತನ ತನು ಶುದ್ಧ ಆತನ ಮನಃ ಆತನ ಭಾವ ಶುದ್ಧ ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ನಾನು ಅರ್ಥ ಮಾಡಿಕೊಳ್ಳಬೇಕಾಗಿ ಅದಕ್ಕಾಗಿ ರೈತರನ್ನ ಉಳಿಸುವ ಕಾರ್ಯ ಆಗಬೇಕು ಅನ್ನತಕ್ಕಂಥ ಮಾತಿನೊಂದಿಗೆ ನಮಗೆ ವಿಶ್ವಾಸ ಇದೆ ಚಂದ್ರಾಜ್ ಒಟ್ಟಿಯವರು ಬಹಳ ಅಟ್ಟಿ ಬಹಳ ಒಳ್ಳೆ ಕೆಲಸ ಕಾರ್ಯಕ್ರಮವನ್ನು ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ ಅನ್ನತಕ್ಕಂಥ ಮಾತಿನೊಂದಿಗೆ ಆ ಮಲಪ್ರಭ ಸರ್ಕಾರ ಕಾರ್ಖಾನೆಯನ್ನು ಉಳಿಸೋದ್ರೊಂದಿಗೆ ಈ ಭಾಗದ ರೈತರನ್ನು ಉಳಿಸುವುದರೊಂದಿಗೆ ನಿಮ್ಮ ಕೆಲಸ ಕಾರ್ಯಗಳಾಗಲಿ ಅನ್ನತಕ್ಕಂತ ಹೇಳಿ ಸತೀಶ್ ಜಾರಕಿಹೊಳಿಯವರ ಅವರ ಸೇವೆ ಮೌನದ ಸೇವೆ ಒಳ್ಳೆಯ ಮುತ್ಸದಿ ಒಳ್ಳೆಯ ರಾಜಕಾರಣಿಗಳು ಮುಂದಿನ ರಾಜ್ಯದ ಭವಿಷ್ಯಗಳೆಲ್ಲವೂ ಸಹ ಅವರ ಕಣ್ಮುಂದೆ ನೆಲೆಯಲಿ ಅನ್ನತಕ್ಕಂಥ ಮಾತಿನಲ್ಲಿ